ಇವತ್ತು ಈ ವಿಡಿಯೋದಲ್ಲಿ ತುಂಬಾ ಸರಳವಾಗಿ ಇಲ್ಲಿ ಮಹಾರಾಷ್ಟ್ರದಲ್ಲಿ ಫೇಮಸ್ ರೆಸಿಪಿ ಆಗಿರುವಂತಹ ಸೇವ್ ಭಾಜಿ ರೆಸಿಪಿನ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಕೇವಲ ಒಂದು ಹತ್ತು ನಿಮಿಷದಲ್ಲಿ ಈ ರೆಸಿಪಿನ ನೀವು ತಯಾರು ಮಾಡ್ಕೋಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ. ಮತ್ತು ಅದ್ರ ಜೊತೆಗೆ ನಾನು ನಿಮಗೆ ಈ ಸೇವ್ ಕೂಡ ಮನೆಯಲ್ಲೇ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಯಾಕೆ ತೋರಿಸ್ತಿದ್ದೀನಿ ಅಂದರೆ ಎಲ್ಲ ಕಡೆ ಈ ಸೇವ್ ಸಿಗೋದಿಲ್ಲ, ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾತ್ರ ಸಿಗುತ್ತೆ. ಹೀಗಾಗಿ ಈ ಸೇವ್ ಕೂಡ ನಾನು ಮನೆಯಲ್ಲೇ ತುಂಬ ಸರಳವಾಗಿ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಮತ್ತು ಈ ಸೇವ್ನ ನೀವು ಸುಮಾರು ಒಂದು ಎರಡು ಮೂರು ತಿಂಗಳು ಆಗೋ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಓಕೆ, ಮೊದಲಿಗೆ ನಾನು ಸೇವ್ನ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ಅದಕ್ಕಾಗಿ ಮೊದಲಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೋಸ್ಕೊಂಡು ಹಾಕ್ಕೊಂಡಿನಿ, ಅಂದರೆ ಬೇಸನ್ ಹಿಟ್ಟನ್ನ ಸೋಸ್ಕೊಂಡು ಹಾಕ್ಕೊಂಡಿನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ, ಮತ್ತು ಒಂದು ಸ್ವಲ್ಪ ಅರಿಶಿಣ ಕೂಡ ಹಾಕ್ಕೊತಿದ್ದೀನಿ, ಮತ್ತು ಒಂದು ಸ್ವಲ್ಪ ಖಾರ ಕೂಡ ಹಾಕ್ಕೊತಿದ್ದೀನಿ, ರೆಡ್ ಖಾರದ ಪುಡಿ. ಇವಾಗ ಇದನ್ನು ಹಾಗೇನೆ ಒಂದು ಸ್ವಲ್ಪ ಕಲಿಸ್ಕೊಂಡು ತೊಗೊತಿದ್ದೀನಿ. ಉಪ್ಪು, ಅರಿಶಿನ, ಖಾರ ಮತ್ತು ಒಂದು ಎರಡು ಚಮಚ ಆಗುವಷ್ಟು ಅಡುಗೆ ಎಣ್ಣೆ ಹಾಕಬೇಕಾಗುತ್ತೆ. ಇಷ್ಟೇ ಇಷ್ಟಾದರೆ ಸಾಕು. ಇದನ್ನು ನೀರು ಹಾಕ್ಕೊಂಡು ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನೀರು ಹಾಕ್ಕೊಂಡು ಸಾಫ್ಟಾಗಿ ಕಲಿಸ್ಕೋಬೇಕಾಗುತ್ತೆ ಇದಕ್ಕೆ. ಓಕೆ, ನೀರು ಕೂಡ ಜಾಸ್ತಿ ಬೇಕಾಗಲ್ಲ ಇಲ್ಲಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ ನೀರು. ಹಾಕ್ಕೊಂಡು ಇದನ್ನು ಸಾಫ್ಟಾಗಿ ಇದನ್ನು ನಾದ್ಕೊತಿದ್ದೀನಿ. ನಾವೇನು ನಾರ್ಮಲಾಗಿ ಸೇವ್ ಮಾಡ್ಕೊತೀವಲ್ಲ ಅದೇ ರೀತಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ನೋಡಿ, ಕಲ್ಸ್ಕೊಂಡಾಗಿದೆ. ಇವಾಗ ಇದು ಬೇಸನ್ ಹಿಟ್ಟು ಇರೋದ್ರಿಂದ ಕೈಗೆಲ್ಲ ಮೆತ್ಕೊಳ್ಳುತ್ತೆ, ಜಿಗಿಜಿ ಆಗುತ್ತೆ. ಹೀಗಾಗಿ ಕೊನೆಯಲ್ಲಿ ಇದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಈ ರೀತಿ ಸಾಫ್ಟಾಗಿ ಮಾಡ್ಕೊಳ್ಳಿ. ಓಕೆ, ನೋಡಿ, ಜಾಸ್ತಿ ಹಾರ್ಡ್ ಇಡಬಾರ್ದು ಹಿಟ್ಟ, ಸಾಫ್ಟೇ ಇರಲಿ. ಈ ರೀತಿ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಾಫ್ಟಾಗಿ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಸೇವ್ ಪಾತ್ರೆ ತೊಗೊಂಡಿದ್ದೀನಿ. ಮತ್ತು ಇವಾಗ ನಾವು ನಾದ್ಕೊಂಡಿಟ್ಟಿದ್ದಲ್ಲ ಇದೇ ಹಿಟ್ಟಿನಲ್ಲಿ ನೀವು ನಾರ್ಮಲ್ ಸೇವ್ ಕೂಡ ಮಾಡ್ಕೋಬೋದು. ಅದು ಕೂಡ ತುಂಬ ಪರ್ಫೆಕ್ಟಾಗಿ ಗರಿ ಗರಿಯಾಗಿ ಬರುತ್ತೆ. ಅಥವಾ ನಿಮಗೆ ಈ ರೀತಿ ಭಾಜಿ ಮಾಡ್ಬೇಕು ಅಂದ್ಕೊಂಡ್ರೆ ಈ ರೀತಿ ಶಾಶೆನ ಹಾಕೋಬೇಕಾಗುತ್ತೆ. ಅಂದರೆ ದಪ್ಪ ಶಾಶೆ ಬರುತ್ತೆ ಅಲ್ವಾ, ಅದರಲ್ಲೇ ಮಾಡ್ಕೋಬೇಕು ಈ ಭಾಜಿ ಮಾಡ್ಕೊ ಮಾಡ್ಕೋಬೇಕು ಅಂದ್ಕೊಂಡ್ರೆ ಸೇವ್ನ. ಒಳಗಡೆ ಕೂಡ ಒಂದು ಸ್ವಲ್ಪನೇ ನಾನಿಲ್ಲಿ ಎಣ್ಣೆ ಹಚ್ಕೊಂಡು ಈ ಹಿಟ್ಟನ್ನ ಹಾಕ್ಕೊತಿದ್ದೀನಿ. ಮತ್ತು ನೀವು ಜಾಸ್ತಿ ಕ್ವಾಂಟಿಟಿದಾಗ ಮಾಡಿಟ್ಕೊಂಡು ಸುಮಾರು ಒಂದು ಎರಡು ಮೂರು ತಿಂಗಳ ತನಕ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು, ಏನೂ ಆಗೋದಿಲ್ಲ. ಓಕೆ, ನೋಡಿ, ಒಳಗಡೆ ಕೂಡ ಒಂದು ಸ್ವಲ್ಪನೇ ಎಣ್ಣೆ ಹಚ್ಕೊಂಡು ಇಲ್ಲಿ ಎಣ್ಣೆ ಕೂಡ ಗರಂ ಆಗಿದೆ. ಮೀಡಿಯಮ್ ಗ್ಯಾಸ್ನಲ್ಲಿ ಇದನ್ನು ಗರಿಗರಿ ಆಗೋ ತನಕ ಅಥವಾ ಕ್ರಿಸ್ಪಿ ಆಗೋ ತನಕ ಅದನ್ನು ಈ ರೀತಿ ಕರ್ಕೊಂಡು ತೊಗೋಬೇಕಾಗುತ್ತೆ. ಮತ್ತು ಈ ಸೇವ್ ಒಂದು ಚೂರು ಕೂಡ ಎಣ್ಣೆ ಕೂಡ ಹೀರೋದಿಲ್ಲ, ತುಂಬಾ ಸರಿಯಾಗಿ ಬರುತ್ತೆ. ಈ ರೀತಿ ನೀವು ಸೇವ್ನ ಮಾಡಿ ನೋಡಿ ಒಂದು ಸ್ವಲ್ಪ. ಅಂದರೆ ಇದರಲ್ಲೇ ನೀವು ಸಣ್ಣ ಸೇವ್ ಬರುತ್ತೆ ಅಲ್ವಾ, ಅದನ್ನು ಕೂಡ ಮಾಡ್ಕೋಬೋದು. ಅಥವಾ ನೀವು ಈ ರೀತಿ ಪಲ್ಯ ಮಾಡೋ ಮಾಡ್ಬೇಕು ಅಂದ್ಕೊಂಡ್ರೆ ಈ ರೀತಿ ದಪ್ಪ ದಪ್ಪ ಸೇವ್ನ ಮಾಡ್ಕೊಂಡು ಪಲ್ಯನ ಮಾಡ್ಕೋಬೋದು. ಓಕೆ, ಇವಾಗ ಒಂದು ಬ್ಯಾಚ್ ತಯಾರಾಗಿದೆ. ಇವಾಗ ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ, ಒಂಚೂರು ಕೂಡ ಎಣ್ಣೆ ಕೂಡ ಇರೋದಿಲ್ಲ. ಸೊ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ತುಂಬ ಸರಿಯಾಗಿ ಬರುತ್ತೆ.
ಇವಾಗ ಇನ್ನೊಂದು ಬ್ಯಾಚ್ ಕೂಡ ನಾನು ಅದೇ ರೀತಿ ಹಾಕ್ಕೊತಿದ್ದೀನಿ. ನನಗೆ ಭಾಳಷ್ಟು ಜನ ಕಾಮೆಂಟ್ ಕೂಡ ಮಾಡಿದರು ಈ ರೆಸಿಪಿ ತೋರ್ಸಂತೇಳಿ. ಏನು ಕಷ್ಟನೇ ಇಲ್ಲ, ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಈ ರೆಸಿಪಿನ ನೀವು ತಯಾರು ಮಾಡ್ಕೋಬೋದು. ಮತ್ತು ಸ್ಪೆಷಲಿ ಇದರಲ್ಲಿ ನಾನು ನಿಮಗೆ ಸೇವ್ ಕೂಡ ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಲ್ವ, ಹೀಗಾಗಿ ನೀವು ಒಂದು ಸ್ವಲ್ಪ ಈ ಸಬ್ಜಿನ ನೀವು ಟ್ರೈ ಮಾಡಿ ನೋಡಿ, ತುಂಬ ಸರಿಯಾಗಿ ಬರುತ್ತೆ. ಓಕೆ, ಸೆಕೆಂಡ್ ಬ್ಯಾಚ್ ಕೂಡ ನಾನು ಕರ್ಕೊಂಡು ತೊಗೊಂಡಾಗಿದೆ. ಇವಾಗ ಮೀಡಿಯಮ್ ಗ್ಯಾಸ್ನಲ್ಲಿ ತುಂಬ ಗರಿ ಗರಿಯಾಗಿ ಬರುತ್ತೆ, ಒಂದು ಚೂರು ಕೂಡ ಎಣ್ಣೆ ಕೂಡ ಹೀರೋದಿಲ್ಲ. ಇದು ನೋಡಿ ಎಷ್ಟು ಸರಿಯಾಗಿ ಬಂದಿದೆ ಅಲ್ವಾ. ಇವಾಗ ನೀವು ಹಾಗೇನೇ ಸ್ಟೋರ್ ಮಾಡಿ ಇಟ್ಕೋಬೋದು, ಜಾಸ್ತಿ ಕ್ವಾಂಟಿಟಿದಾಗ ಮಾಡ್ಕೊಂಡು ಸುಮಾರು ಒಂದು ಎರಡು ಮೂರು ತಿಂಗಳ ತನಕ ಈ ಸೇವ್ ಏನೂ ಆಗೋದಿಲ್ಲ. ಸೊ ಇವಾಗ ನಮ್ಮ ಸೇವ್ ತಯಾರಾಗಿದೆ ಅಲ್ವಾ. ಸೊ ಮುಂದಿನ ಸ್ಟೆಪ್ಗೆ ಹೋಗೋಣ ಬನ್ನಿ. ಇವಾಗ ಇವಾಗ ನಾನಿಲ್ಲೊಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿನಲ್ಲಿ ಸುಮಾರು ಒಂದು ಅರ್ಧ ಕೊಬ್ಬರಿ ಗುಂಡ ನಾನು ತುರ್ಕೊಂಡು ಹಾಕ್ಕೊತಿದ್ದೀನಿ. ನೋಡಿ, ಈ ಸೈಜಿಂದ ಕೊಬ್ಬರಿ ಗುಂಡ ತುರ್ಕೊಂಡು ಹಾಕ್ಕೊಂಡಿನಿ ಇಲ್ಲಿ, ಅಥವಾ ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ ಹಾಕ್ಕೊಂಡಿನಿ ನಾನಿವಾಗಿಲ್ಲಿ. ಇವಾಗ ಇದನ್ನು ನಾನು ಕೆಂಪಾಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ ಪೂರ್ತಿಯಾಗಿ ಕೆಂಪಾಗಬೇಕು ಈ ರೀತಿ. ಎಣ್ಣೆಯನ್ನು ಹಾಕೋದೇನು ಬೇಕಾಗಿಲ್ಲ, ಹಾಗೇನೇ ಈ ರೀತಿ ಕೆಂಪಾಗಿ ಹುರ್ಕೊಳ್ಳಿ. ಇವಾಗ ಹುರ್ಕೊಂಡಾದ್ಮೇಲೆ ನಾನು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇವಾಗ ಅದೇ ಕಡೆಯಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆಗಿದೆ. ಇವಾಗ ಎಣ್ಣೆ ಗರಂ ಆದಮೇಲೆ ಒಂದು ಮೂರು ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಓಕೆ, ನೋಡಿ ದೊಡ್ಡ ಸೈಜಿಂದ ಇತ್ತಂದರೆ ಒಂದು ಎರಡು ತೊಗೊಳ್ಳಿ, ಸಣ್ಣ ಸಣ್ಣ ಇದೆಯೋ ಅಂದರೆ ಒಂದು ಮೂರು ತೊಗೊಳ್ಳಿ. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪನೇ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿನಿ. ಇವಾಗ ಇವಾಗ ಈ ಈರುಳ್ಳಿ ಕೂಡ ಅಷ್ಟೇ ಪೂರ್ತಿಯಾಗಿ ಕೆಂಪಾಗೋ ತನಕ ಹುರ್ಕೊಂಡು ತೊಗೊತಿದ್ದೀನಿ. ಓಕೆ, ನೋಡಿ ಈರುಳ್ಳಿ ಕೂಡ ಕೆಂಪಾಗಿದೆ. ಇವಾಗ ಇದನ್ನು ನಾನು ಮಿಕ್ಸಿಯಲ್ಲಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಈರುಳ್ಳಿ ಕೂಡ ಅಷ್ಟೇ ಪೂರ್ತಿಯಾಗಿ ಕೆಂಪಾಗೋ ತನಕ ಹುರ್ಕೋಬೇಕು, ಗ್ರೇವಿ ತುಂಬಾ ಸರಿಯಾಗಿ ಬರುತ್ತೆ ಇದ್ರದ್ದು. ಓಕೆ, ಇವಾಗ ಈರುಳ್ಳಿ ಮತ್ತು ಈ ಕೊಬ್ಬರಿ ಇದ್ರ ಜೊತೆಗೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡು ತೊಗೊತಿದ್ದೀನಿ. ನೀರು ಜಾಸ್ತಿ ಹಾಕ್ಕೋಬಾರ್ದು, ಕಮ್ಸೆ ಕಮ್ ನೀರನ್ನ ಹಾಕ್ಕೊಳ್ಳಿ ಮತ್ತು ಸ್ಮೂತಾಗಿ ರುಬ್ಕೊಳ್ಳಿ. ನೋಡಿ ಗ್ರೇವಿ ರುಬ್ಕೊಂಡಾಗಿದೆ. ಇವಾಗ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ಮೂತಾಗಿ ರುಬ್ಕೊಂಡಿನಿ. ಇವಾಗ ಮತ್ತೆ ಅದೇ ಕಡೆಯಲ್ಲಿ ನಾನಿಲ್ಲಿ ಎಣ್ಣೆ ಹಾಕ್ಕೊತಿದ್ದೀನಿ ಒಂದು ಸ್ವಲ್ಪ. ಈ ಟೈಮ್ನಲ್ಲಿ ಎಣ್ಣೆ ಒಂದು ಸ್ವಲ್ಪನೇ ಜಾಸ್ತಿ ಇರಲಿ. ಎಣ್ಣೆ ಗರಂ ಆಗಿದೆ. ಇವಾಗ ಎಣ್ಣೆ ಗರಂ ಆದಮೇಲೆ ಇವಾಗ ನಾವು ಈರುಳ್ಳಿ ಮತ್ತು ಕೊಬ್ಬರಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಿದ್ದೀನಿ. ಇಲ್ಲಿ ನೀರು ಹಾಕಬಾರ್ದು ಇವಾಗ, ಹಾಗೆಯೇ ಇದನ್ನು ನಾನು ಒಂದು ಮೂರ್ನಾಲ್ಕು ನಿಮಿಷ ಆಗೋ ತನಕ ಎಣ್ಣೆಯಲ್ಲಿ ಸರಿಯಾಗಿ ಇದನ್ನು ಹುರ್ಕೊತಿದ್ದೀನಿ. ನೀವಿಲ್ಲಿ ಮಸಾಲೆ ಎಷ್ಟು ಸರಿಯಾಗಿ ಹುರ್ಕೋತಿರಲ್ಲ ಅಷ್ಟು ಸರಿಯಾಗಿ ಬರುತ್ತೆ ಈ ಸಬ್ಜಿ. ಓಕೆ, ನೀರು ಹಾಕ್ದೇ ಒಂದು ಮೂರು ನಿಮಿಷ ಆಗೋ ತನಕ ನಾನು ಹಾಗೇನೆ ಹುರ್ಕೊಂಡಿನಿ. ಕಲರ್ ಒಂದು ಲೈಟಾಗಿ ಚೇಂಜ್ ಆಗಿದೆ ಇದ್ರದ್ದು. ಇವಾಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ರೆಡ್ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಚಮಚ ಆಗುವಷ್ಟು ಕಾಂದಾ ಲಸುನ್ ಮಸಾಲ ಹಾಕ್ಕೊತಿದ್ದೀನಿ. ಇದು ಇಲ್ಲ ಅನ್ನೋದಾದರೆ ನೀವಿಲ್ಲಿ ಗರಂ ಮಸಾಲಾನ ಹಾಕ್ಕೊಳ್ಳಿ. ಮತ್ತು ಒಂದು ಸ್ವಲ್ಪನೇ ಅರ್ಶಿಣ ಕೂಡ ಹಾಕ್ಕೊತಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಅದರ ಜೊತೆಗೆ ನಾನಿಲ್ಲಿ ಒಂದು ಟೊಮೆಟೊನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಿದ್ದೀನಿ. ಬೇಕಾದರೆ ಈ ಟೊಮೆಟೊನ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು.
ಇವಾಗ ಮತ್ತೆ ಇದು ಟೊಮೆಟೊ ಸಾಫ್ಟ್ ಆಗಬೇಕು ಮತ್ತು ಮಸಾಲ ಎಲ್ಲ ಎಣ್ಣೆ ಬಿಟ್ಕೋಬೇಕು. ಅಲ್ಲಿ ತನಕ ನಾನು ಹಾಗೇ ಹುರ್ಕೊಂಡು ತೊಗೊತಿದ್ದೀನಿ. ಸ್ಲೋ ಗ್ಯಾಸ್ನಲ್ಲಿ ಒಂದು ಎರಡು ಮೂರು ನಿಮಿಷ ಆಗೋ ತನಕ ಮುಚ್ಚಿ ಇದನ್ನು ಬೇಯಿಸ್ಕೊಂಡು ತೊಗೊತಿದ್ದೀನಿ. ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರ್ರಿ. ವಾವ್, ನೋಡಿ ಸುಮಾರು ಒಂದು ನಾಲ್ಕು ನಿಮಿಷ ಆಗಿದೆ. ಇವಾಗ ಟೊಮೆಟೊ ಸಾಫ್ಟ್ ಆಗಿದೆ, ಮಸಾಲ ಪೂರ್ತಿಯಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ನೋಡ್ತಿರ್ಬೋದು ನೀವು, ಮೊದಲು ಯಾವ ರೀತಿ ಇತ್ತು ಈಗ ಯಾವ ರೀತಿಯಾಗಿ ಕಾಣ್ತಿದೆ ಅಂಥೇಳಿ. ಈ ರೀತಿ ನೀವು ಮಸಾಲಾನ ಮಾಡ್ಕೊಂಡು ಈ ಸೇವ್ ಭಾಜಿನ ಮಾಡಿ ನೋಡಿ, ಫಸ್ಟ್ ಕ್ಲಾಸ್ ಆಗಿ ಬರುತ್ತೆ. ಓಕೆ, ಇವಾಗ ಫುಲ್ಲು ಕುದಿಯುವಂತಹ ನೀರು ಹಾಕ್ಕೊತಿದ್ದೀನಿ. ಎಷ್ಟು ಹಾಕ್ಕೊತಿದ್ದೀನಿ ನೀರಂದರೆ ಸುಮಾರು ಎರಡೂವರೆ ಗ್ಲಾಸ್ಲಿಂದ ಮೂರು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಂಡಿನಿ. ಗ್ರೇವಿನ ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಮತ್ತು ಮತ್ತು ನೀವಿಲ್ಲಿ ಬಿಸಿನೀರೇ ಹಾಕಬೇಕು, ತಣ್ಣೀರು ಹಾಕಲೇಬಾರ್ದು. ಓಕೆ, ಇವಾಗ ಮೂರು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡಿನಿ. ಇವಾಗ ಸ್ಲೋ ಗ್ಯಾಸ್ನಲ್ಲಿ ಇದನ್ನು ಏಳರಿಂದ ಎಂಟು ನಿಮಿಷ ಆಗೋ ತನಕ ಕುದಿಸ್ಕೊಂಡು ತೊಗೊತಿದ್ದೀನಿ. ವಾವ್, ನೋಡಿ ಕೊಬ್ಬರಿ ಪೂರ್ತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನೋಡ್ತಿರ್ಬೋದು ಎಷ್ಟು ಸರಿಯಾಗಿ ಎಣ್ಣೆ ಸಪ್ರೇಟ್ ಆಗಿದೆ ಅಲ್ವಾ. ಈ ಟೈಮ್ನಲ್ಲಂತೂ ಘಮ್ ಅಂತಿರುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊತಿದ್ದೀನಿ. ಮತ್ತು ಗ್ಯಾಸ್ ಬಂದ್ ಮಾಡಿಕೊಂಡೆ ಈ ಸೇವನ್ನ ಹಾಕೋಬೇಕಾಗುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಸೇವ್ ಹಾಕಿದ ಮೇಲೆ ಗ್ಯಾಸ್ನ ನಾನು ಬಂದ್ ಮಾಡ್ಕೊತಿದ್ದೀನಿ. ಅಂದರೆ ಈ ಸೇವ್ ಹಾಕಿದ ಮೇಲೆ ಇದು ಕುದಿಸಬಾರ್ದು ಗ್ರೇವಿ, ಯಾಕಂದರೆ ಸೇವ್ ಸಾಫ್ಟ್ ಆಗುತ್ತೆ. ಹೀಗಾಗಿ ಗ್ಯಾಸ್ ಬಂದ್ ಮಾಡಿಕೊಂಡೆ ಈ ಸೇವನ್ನ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು ಈ ಸೇವ. ಓಕೆ, ನೋಡಿ ನಮ್ಮ ರುಚಿಯಾಗಿರುವಂತಹ Maharashtra special recipe sev bhaji ತಯಾರಾಗಿದೆ. ಇವಾಗ ಇಲ್ಲಿ ಹೋಟೆಲ್ನಲ್ಲಿ ತುಂಬಾ ಬೇಡಿಕೆ ಆಗಿರುವಂತಹ ರೆಸಿಪಿ ಮತ್ತು ಎಷ್ಟು ಸುಲಭವಾಗಿ ಮಾಡ್ಕೋಬೋದಲ್ವ. ಓಕೆ ಫ್ರೆಂಡ್ಸ್, ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ ತಿಳಿಸಿ. Thank you.